ಕಾಂಗ್ರೆಸ್ ಹೈಕಮಾಂಡ್ಗೆ ಡಿಕೆಶಿ ದೂರು ಹಿನ್ನೆಲೆ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಸೂಚನೆ. ಪರಮೇಶ್ವರ್ ನಾಳೆ ಕರೆದಿದ್ದ ಡಿನ್ನರ್ ರದ್ದು. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನೇ ಸಿಎಂ ಆಕಾಂಕ್ಷಿ ಇದ್ದೇನೆ, ಯುದ್ಧಕ್ಕೂ ಮೊದಲೇ ಸೈನಿಕರನ್ನ ರೆಡಿ ಮಾಡಬೇಕು. ಬೀದರ್ನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ. ಹಾಸ್ಟೆಲ್ ಹುಡುಗರು ದೃಶ್ಯ ವಿವಾದ, ವಾಣಿಜ್ಯ ಕೋರ್ಟ್ಗೆ ದಾಖಲೆ ಸಲ್ಲಿಸಿದ ರಮ್ಯಾ. ರಾಜಕೀಯಕ್ಕೆ ಬರಲ್ಲ, ಒಳ್ಳೆ ಕಥೆ ಸಿಕ್ಕರೆ ರೆಡಿ ಎಂದ ಪದ್ಮಾವತಿ. ದೆಹಲಿ ಅಸೆಂಬ್ಲಿ ಚುನಾವಣೆಗೆ ಟೈಮ್ ಫಿಕ್ಸ್, ಎಪ್ಪತ್ತು ಕ್ಷೇತ್ರಗಳಿಗೆ ಒಂದೇ ಹಂತದಲ್ಲಿ ಮತದಾನ. ಫೆಬ್ರವರಿ ಐದಕ್ಕೆ ಮತದಾನ, ಎಂಟಕ್ಕೆ ರಿಸಲ್ಟ್ ಅನೌನ್ಸ್.